ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ ಇಂದು ನಾನೊಂದು ವಿಭಿನ್ನವಾದ ವಿಷಯವನ್ನು ನಿಮ್ಮ ಮುಂದಿಡ್ತಿದ್ದೀನಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಾವು ಅತಿ ಹೆಚ್ಚಾಗಿ ಕೇಳಲ್ಪಡ್ತಿರುವಂತಹ ವಿಷಯ ಅಂತಂದರೆ ಅದು ವಿಮಾನ ದುರಂತ. ಒಂದಿಲ್ಲೊಂದು ಕಾರಣದಿಂದ ಈ ಅಪಘಾತಗಳು ಸಂಭವಿಸ್ತಿರ್ತದೆ. ಅದಕ್ಕೊಂದು ತಾಜಾ ಉದಾಹರಣೆ ಅಂತಂದರೆ ಇತ್ತೀಚೆಗೆ ಮೊನ್ನೆಯಷ್ಟೇ ನಡೆದಂತಹ ಅಹಮದಾಬಾದ್ನಿಂದ ಲಂಡನ್ನಿಗೆ ತೆರಳುತ್ತಿದ್ದಂತಹ ಏರ್ ಇಂಡಿಯಾ 171 ಅನ್ನುವಂತಹ ನಾಗರಿಕ ವಿಮಾನಯಾನದ ದುರಂತ. ಭಾರತೀಯ ವಿಮಾನಯಾನ ಸಚಿವಾಲಯ ಮತ್ತು ಗುಜರಾತ್ ಸರ್ಕಾರದ ಅಧಿಕೃತ ಮಾಹಿತಿಯ ಪ್ರಕಾರ ಸುಮಾರು 279ಕ್ಕೂ ಹೆಚ್ಚು ನಾಗರಿಕರು ಸಾವನ್ನಪ್ಪಿದ್ದಾರೆ ಅಥವಾ ಮರಣವನ್ನು ಹೊಂದಿದ್ದಾರೆ ಅನ್ನೋದನ್ನು ಅಂದಾಜಿಸಲಾಗಿದೆ. ಸ್ನೇಹಿತರೆ, ಪ್ರತಿ ವಿಮಾನ ಅಪಘಾತವಾದಾಗಲೂ ಕೂಡ ಬಹುಮುಖ್ಯವಾಗಿ ಎಲ್ಲರ ಬಾಯಲ್ಲೂ ಕೇಳುವಂಥ ಒಂದು ಪದ ಅಂತಂದರೆ ಅದು ಬ್ಲ್ಯಾಕ್ ಬಾಕ್ಸ್. ಪ್ರತಿ ವಿಮಾನ ಅಪಘಾತದ ತನಿಖೆಯಲ್ಲೂ ಕೂಡ ನೀವಿದನ್ನು ಕೇಳಿರ್ತೀರಿ. ಹಾಗಾದರೆ ಆ ಬ್ಲ್ಯಾಕ್ ಬಾಕ್ಸ್ ಅಂದರೆ ಏನು, ಅದು ಹೇಗಿರುತ್ತೆ, ಅದು ಹೇಗೆ ಫಂಕ್ಷನನ್ನು ಅಥವಾ ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವು ಈ ಚಿತ್ರದಲ್ಲಿ ಗಮನಿಸಿದಂತೆ ಆರೆಂಜ್ ಬಣ್ಣದಲ್ಲಿರುವಂತಹ ಈ ಸಾಧನವೇ ಬ್ಲ್ಯಾಕ್ ಬಾಕ್ಸ್ ಆಗಿದೆ. ಇದು ಎರಡು ಪ್ರಮುಖ ಭಾಗಗಳನ್ನು ಒಳಗೊಂಡಿದೆ. ಒಂದು CVR ಅಂದರೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂತ ಕರೀತಾರೆ. ಇನ್ನೊಂದು FDR ಅಂದರೆ ಫ್ಲೈಟ್ ಡೇಟಾ ರೆಕಾರ್ಡರ್ ಅನ್ನುವಂಥದ್ದು. ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ CVR ಇದೇನಿದೆ, ಇದು ಪೈಲಟ್ ಮತ್ತು ಸಹ ಪೈಲಟ್ಗಳ ನಡುವೆ ಏನು ಸಂಭಾಷಣೆ ನಡೆದಿರುತ್ತೆ ಅನ್ನೋದನ್ನು ಏನು ಮಾಡಿರುತ್ತೆ, ಅದು ರೆಕಾರ್ಡ್ ಮಾಡುತ್ತೆ. ಹಾಗೆಯೇ FDR ಇದು ವಿಮಾನದ ಗತಿ, ಅದರ ಮಾಹಿತಿ, ಎಂಜಿನ್ ಕೆಲಸ, ವಿಮಾನದ ಎತ್ತರ, ವಿಮಾನದ ವೇಗ, ವಿಮಾನದ ದಿಕ್ಕು, ಇತರ ತಾಂತ್ರಿಕ ವಿಷಯಗಳನ್ನು ಏನು ಮಾಡುತ್ತೆ, ಅದು ದಾಖಲೀಕರಣ ಮಾಡುತ್ತೆ ಅನ್ನುವಂಥದ್ದು. ಬ್ಲ್ಯಾಕ್ ಬಾಕ್ಸನ್ನು ಸಾಮಾನ್ಯವಾಗಿ ವಿಮಾನದ ಹಿಂಭಾಗದಲ್ಲಿ ಅಂದರೆ ಟೈಲ್ ಆಫ್ the aeroplane ಅಂತ ಕರೀತಾರೆ. ಅದರ ಏನು ಬಾಲ ಅಂತ ಏನು ಕರಿತೇವೆ, ಹಿಂದಿನ ಭಾಗದಲ್ಲಿ ಏನು ಮಾಡಿರ್ತಾರೆ, ಅದನ್ನು ಅಳವಡಿಸಿರ್ತಾರೆ ಅನ್ನುವಂಥದ್ದು. ಏಕೆಂತಂದರೆ ಬಹುತೇಕ ಸಮಯದಲ್ಲಿ ವಿಮಾನ ಅಪಘಾತವಾಗಿ ಭೂಸ್ಪರ್ಶ ಮಾಡುವಂಥ ಸಮಯದಲ್ಲಿ ವಿಮಾನದ ಮುಂಭಾಗವೇ ನೆಲಕ್ಕೆ ಸ್ಪರ್ಶ ಮಾಡೋದ್ರಿಂದ ಅದರ ಹಿಂಭಾಗ ಹೆಚ್ಚು ಸುರಕ್ಷಿತವಾಗಿರುತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ಆ ಬ್ಲ್ಯಾಕ್ ಬಾಕ್ಸನ್ನೆಲ್ಲ ಅಳವಡಿಸಿರ್ತಾರೆ ಸ್ನೇಹಿತರೆ. ಇನ್ನು ಇದು ಹೇಗೆ ಕಾರ್ಯನಿರ್ವಹಣೆ ಮಾಡುತ್ತೆ ಅನ್ನೋದಾದರೆ, ಬ್ಲ್ಯಾಕ್ ಬಾಕ್ಸ್ನ ಒಳಭಾಗದಲ್ಲಿ ಅಲ್ಲಿ ನೀವು ಈ ಪಿಕ್ಚರಲ್ಲಿ ನೋಡಬಹುದು, ಮೆಮೊರಿ ಚಿಪ್ ಮತ್ತು ಮೈಕ್ರೋಫೋನ್ಗಳನ್ನು ಅಳವಡಿಸಲಾಗಿರುತ್ತೆ. CVR ಕಾಕ್ಪಿಟ್ನಲ್ಲಿ ಅಪಘಾತಕ್ಕೂ ಮುನ್ನ 2 ಗಂಟೆಗಳ ವರೆಗಿನ ಪೈಲಟ್ಗಳ ನಡುವಿನ ಧ್ವನಿ ಅಥವಾ ಸಂಭಾಷಣೆಯನ್ನು ಏನು ಮಾಡಿರುತ್ತೆ, ಇದು ಉಳಿಸಿರುತ್ತೆ ಅನ್ನುವಂಥದ್ದು. ಹಾಗೆಯೇ FDR ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತಂದರೆ, ಅಪಘಾತಕ್ಕೂ ಮುನ್ನ ಸುಮಾರು 25 ಗಂಟೆಗಳವರೆಗಿನ ಡೇಟಾವನ್ನು ಏನು ಮಾಡಿರುತ್ತೆ, ಅದು ಸಂಗ್ರಹಣೆ ಮಾಡಿರುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಈ ಬ್ಲ್ಯಾಕ್ ಬಾಕ್ಸ್ನ ಕವಚವನ್ನು ಟೈಟಾನಿಯಂ ಮತ್ತು ಉಕ್ಕಿನಿಂದ ಬಲಿಷ್ಠವಾಗಿ ತಯಾರು ಮಾಡಿರ್ತಾರೆ.
ಇದು ಮೂರು ಪದರಗಳನ್ನು ಒಳಗೊಂಡಿರುತ್ತೆ. ಎಷ್ಟು ಬಲಿಷ್ಠ ಎಂದರೆ, ವಿಮಾನ ಅಪಘಾತವಾದಾಗ ನಿಮಗೆ ಗೊತ್ತಿದೆ, ಬೆಂಕಿ ಹೊತ್ಕೊಂಡು ಉರಿಯುವಂಥ ಸಮಯದಲ್ಲಿ ಸುಮಾರು 1100 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯನ್ನು ಕೂಡ ಅದು 1 ಗಂಟೆಗಳವರೆಗೆ ಏನು ಮಾಡಬಲ್ಲದು, ಅದು ತಡೆದುಕೊಳ್ಳಬಲ್ಲದು ಅನ್ನುವಂಥದ್ದು. ಅಥವಾ ಶೀತ ಅಥವಾ ಹಿಮಾಚ್ಛಾದಿತ ಪ್ರದೇಶಗಳಲ್ಲಿ ವಿಮಾನ ದುರಂತ ಆದಾಗ -55 ಡಿಗ್ರಿಯಷ್ಟು ಶೀತವನ್ನು ಕೂಡ ಏನು ಮಾಡಬಲ್ಲದು, ತಡೆದುಕೊಳ್ಳಬಲ್ಲದು. ಅಲ್ಲದೆ ಮೇಲಿನಿಂದ ಭೂಮಿಗೆ ಅಪ್ಪಳಿಸುವಾಗ ಉಂಟಾಗುವಂತಹ ವೇಗ ಅಂದರೆ ಸುಮಾರು 3400 ಜಿ ಶಕ್ತಿಯನ್ನು ಕೂಡ ಅದೇನು ಮಾಡುತ್ತೆ, ಅದು ತಡೆದುಕೊಳ್ಳುತ್ತೆ. ಅಂದರೆ ಆ ಬಾಕ್ಸ್ಗೆ ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ಸಮುದ್ರದ ಆಳದಲ್ಲಿ ವಿಮಾನ ಅಪಘಾತಗೊಂಡು ಸಮುದ್ರಕ್ಕೆ ಬಿದ್ದಾಗ ಅದರ ಆಳದಲ್ಲಿ 30 ದಿನಗಳವರೆಗೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ಏನು ಮಾಡುತ್ತೆ, ಫಂಕ್ಷನನ್ನು ನಿರ್ವಹಿಸುತ್ತೆ ಅಂತಂದರೆ ನೀವು ಅದರ ಸಾಮರ್ಥ್ಯವನ್ನು ಅಂದಾಜು ಮಾಡಬಹುದು. ಒಂದು ವಿಮಾನ ಅಪಘಾತವಾದಾಗ ತನಿಖಾಧಿಕಾರಿಗಳ ಮೊದಲ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ಅಂತಂದರೆ ಅದು ಬ್ಲ್ಯಾಕ್ ಬಾಕ್ಸ್. ಅಪಘಾತದ ನಂತರ ಅದನ್ನು ಶೋಧಿಸಿ ವಿಶೇಷ ಪ್ರಯೋಗಶಾಲೆಗೆ ಅದನ್ನು ಕಳಿಸ್ತಾರೆ. ಅಲ್ಲಿ ತಜ್ಞರು ತುಂಬ ಎಚ್ಚರಿಕೆಯಿಂದ ಚಿಪ್ನಲ್ಲಿ ಶೇಖರಣೆಗೊಂಡಂತಹ ಡೇಟಾವನ್ನು ತೆಗೆದ್ರ ಮೂಲಕ ವಿಮಾನ ಹೇಗೆ ಮತ್ತು ಏಕೆ ಅಪಘಾತಕ್ಕೀಡಾಯಿತು ಎಂಬುದನ್ನು ಏನು ಮಾಡ್ತಾರೆ, ಸ್ಪಷ್ಟಪಡಿಸ್ತಾರೆ. ಆದರೆ ಸ್ನೇಹಿತರೆ, ನೆನಪಿರಲಿ, ಕೆಲವೊಮ್ಮೆ ಬ್ಲ್ಯಾಕ್ ಬಾಕ್ಸ್ ನಾಶಗೊಂಡ ಅಥವಾ ಸಿಗದೇ ಇರುವಂತಹ ಉದಾಹರಣೆಗಳನ್ನು ಕೂಡ ನಾವು ಕಾಣಬಹುದಾಗಿದೆ. ಇಂದಿನ ಅಡ್ವಾನ್ಸ್ಡ್ ಟೆಕ್ನಾಲಜಿ ಅಥವಾ AI based ಟೆಕ್ನಾಲಜಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ಕೆಲವೊಂದು ವಿಮಾನಗಳು ನೇರವಾಗಿ CVR ಮತ್ತು FDR ಡೇಟಾಗಳನ್ನು ಏನು ಮಾಡ್ತೀವಿ ಅಂತಂದರೆ ಉಪಗ್ರಹಗಳಿಗೆ ಕಳುಹಿಸೋದ್ರ ಮೂಲಕ ಅಲ್ಲಿ ಅವುಗಳನ್ನು ಸೇವ್ ಮಾಡ್ತೀವಿ. ಅಂದರೆ ಬ್ಲ್ಯಾಕ್ ಬಾಕ್ಸಿನ ಅವಶ್ಯಕತೆಗಳನ್ನು ಇತ್ತೀಚಿನ ದಿನಗಳೇನು ಮಾಡ್ತಾರೆ, ಸ್ವಲ್ಪ ಕಡಿಮೆ ಮಾಡ್ತಿದ್ದಾರೆ ಟೆಕ್ನಾಲಜಿ ಮುಂದುವರೆದ ಹಾಗೆ ಅನ್ನುವಂಥದ್ದು. ಅಂದಹಾಗೆ ಬ್ಲ್ಯಾಕ್ ಬಾಕ್ಸ್ ಅಂತಂದರೆ ನಾನು ಈಗಾಗಲೇ ಹೇಳಿದ ಹಾಗೆ ಅದರ ಬಣ್ಣ ಬ್ಲ್ಯಾಕ್ ಇಲ್ಲ ಸ್ನೇಹಿತರೆ, ಅದು ಆರೆಂಜ್ ಅಥವಾ ರೆಡ್ ಬಣ್ಣವನ್ನು ಹೊಂದಿರುತ್ತೆ. ಕಾರಣ ಏನು ಅಂತಂದರೆ, ಅಪಘಾತವಾಗಿ ವಿಮಾನ ಹತ್ತಿ ಉರಿದು ಸುಟ್ಟು ಕರಕಲಾದಂಥ ಸಂದರ್ಭದಲ್ಲಿ ಆ ಕೆಂಪು ಅಥವಾ ಆರೆಂಜ್ ಬಣ್ಣ ಅನ್ನುವಂಥದ್ದು ತನಿಖಾಧಿಕಾರಿಗಳಿಗೆ ಅಥವಾ ಪೊಲೀಸ್ ಅವರಿಗೆ ಬೇಗ ಕಣ್ಣಿಗೆ ಗೋಚರ ಆಗಲಿ ಅನ್ನೋ ಕಾರಣಕ್ಕೆ ಅದಕ್ಕೆ ಆ ಬಣ್ಣವನ್ನು ಬಳಿದಿರ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಪ್ರೀತಿಪೂರ್ವಕವಾಗಿ ಈ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಮತ್ತೊಮ್ಮೆ ಒಂದು ವಿಭಿನ್ನ ವಿಡಿಯೋದೊಂದಿಗೆ ನಿಮ್ಮ ಎದುರು ನಾನು ಬರೋದಕ್ಕೆ ಇಷ್ಟಪಡ್ತೇನೆ. ಅಲ್ಲಿಯವರೆಗೂ thank you, have a nice day.